ನಂಬರ್ 4 raahu. ರಾಹುವಿಗೆ ಸಂಬಂಧಿಸಿದಂತಹ rahu graha 4, 13, 22, 31. ನಂಬರ್ 4 rahu graha ಯೋಗ ಬಲ ಹೇಗೆ ಅಂತಂದರೆ, ಮಿಕ್ಕಿದ ಎಲ್ಲ ಗ್ರಹಗಳಿಗೂ ಕೂಡ ಸಂಬಂಧಿಸಿದಂತೆಯೇ raahu ವಿಭಿನ್ನವಾಗಿರುತ್ತಾನೆ. ವಿಭಿನ್ನ ನಡವಳಿಕೆಗಳು ಮತ್ತು ಯಾರಿಗೂ ಕೂಡ ಹೊಂದಾಣಿಕೆ ಅನ್ನುವಂಥದ್ದು ತುಂಬ ಕಷ್ಟವಾಗಿರುತ್ತದೆ. ಏಕೆ ಅಂತಂದರೆ ರಾಹುವಿನ ಗುಣ ಸ್ವಭಾವ ಏಕಾಂಗಿಯಾಗಿ ಹೋರಾಡುವಂತಹ ಗುಣಗಳನ್ನು ಹೊಂದಿರುತ್ತಾನೆ. ಹೀಗಿರುವಾಗ ನಂಬರ್ 4 ಪ್ರತಿ ಸಮಯದಲ್ಲೂ ಕೂಡ ಅಂತಂದರೆ ಜೀವನ ಅಂಶದಲ್ಲಿ ಬಾಲ್ಯ, ಯೌವನ ಮತ್ತು ಮುಪ್ಪು ಇವುಗಳ ಜೊತೆಗೆ ಜೀವನದ ಜಂಜಾಟ ಪ್ರತಿ ಸಮಯದಲ್ಲೂ ಕೂಡ ಕಷ್ಟ ಕಾರ್ಪಣ್ಯಗಳನ್ನೇ ಹೊಂದಿರುತ್ತಾನೆ. ಪ್ರತಿ ಹೆಜ್ಜೆನಲ್ಲೂ ಪ್ರತಿ ಹಂತದಲ್ಲೂ ಕೂಡ ತಾನೂ ಕಷ್ಟವನ್ನು ಅನುಭವಿಸಿ ಇತರರಿಂದನೂ ಕೂಡ ಕಷ್ಟಗಳನ್ನು ಪಡೆದುಕೊಳ್ಳುತ್ತಾನೆ. ಜೀವನದುದ್ದಕ್ಕೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಶ್ರಮಜೀವಿ. ಹೀಗಿರುವಾಗ ತನ್ನ ಜೀವನದ ಶೈಲಿಯನ್ನು ಬದಲಾಯಿಸಿಕೊಳ್ಳುವುದಕ್ಕೆ ಪ್ರಯತ್ನಗಳು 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 ಎಷ್ಟೇ ಪಟ್ಟರೂ ಕೂಡ ಕಷ್ಟ ಅನ್ನುವಂಥದ್ದು ಕೂಡ ಕಣ್ಣಿಗೆ ಕಾಣಿಸ್ತಾ ಇರುತ್ತದೆ. ಆದ್ರೂ ಕೂಡ ಬೇರೆ ಗ್ರಹಗಳ ಯೋಗ ಬಲದಿಂದ, ಬೇರೆಯವರ ಸಹವಾಸದಿಂದ, ಮನೆಯವರ ಗುರು ಹಿರಿಯರ ಆಶೀರ್ವಾದದಿಂದ, ಅಥವಾ ಸತಿಪತಿನಲ್ಲಿ ಯಾರಿಗಾದ್ರೂ ಕೂಡ raahu ಅನ್ನುವಂಥದ್ದು ಇದ್ದಾಗ, ಅಂದರೆ 4 ನಂಬರ್ ಇದ್ದಾಗ ಗಂಡನಿಂದ ಅಥವಾ ಹೆಂಡತಿಯಿಂದ, ಸ್ನೇಹ ಬಲದಿಂದನೂ ಕೂಡ, ತನ್ನ ಮಕ್ಕಳಿಂದನೂ ಕೂಡ, ಕುಟುಂಬಸ್ಥರಿಂದ, ಸ್ನೇಹಿತರಿಂದನೂ ಕೂಡ ಇವರ ಬೆಳವಣಿಗೆ ಅನ್ನುವಂಥದ್ದು ಇರುತ್ತದೆ. ಹೀಗಿರುವಾಗ raahu ತನ್ನದೇ ಆದಂತಹ ತೀಕ್ಷ್ಣವಾದ ಬುದ್ಧಿಯಿಂದ ಏಕಾಂಗಿಯಾಗಿದ್ರೂ ಕೂಡ ಜೀವನದಲ್ಲಿ ಮೇಲು ಬರುವುದಕ್ಕೆ ವಿಭಿನ್ನವಾದ ಕಷ್ಟಗಳಿಂದ ತನ್ನ ಸ್ವಭಾವ ವಿಭಿನ್ನವಾಗಿದ್ರೂ ಕೂಡ ರಾಹುವಿಗೆ ಸಂಬಂಧಿಸಿದಂತಹ ನಂಬರ್ 4 ಜನನ ಆದಂಥವರು ಆಗಲೇ ಹೇಳಿದಾಗೆ ತುಂಬ ಕಷ್ಟಜೀವಿಗಳು, ಶ್ರಮಜೀವಿಗಳು, ಜೀವನದುದ್ದಕ್ಕೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ನಷ್ಟವನ್ನೇ ಅನುಭವಿಸ್ತಾ ಇರ್ತಾರೆ. ಆದ ಕಾರಣ ಭಾವನಾತ್ಮಕವಾಗಿ ತನ್ನ ಗುಟ್ಟನ್ನು, ತನ್ನ ಸಮಸ್ಯೆಗಳನ್ನು ಹೇಳಿಕೊಳ್ಳುವುದಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾರೆ. ಯಾರನ್ನು ಕೂಡ ಅಷ್ಟು ಬೇಗ ನಂಬುವಂಥದ್ದು ಇಲ್ಲ. ನಂಬರ್ 4 ರಾಹುನಲ್ಲಿ ಜನನ ಆದಂಥವ್ರಿಗೆ ಇನ್ನೊಂದು ವಿಶೇಷವಾಗಿ ಅಂತಂದರೆ ತನ್ನ ಆಲೋಚನಾ ಶಕ್ತಿಗಳು ವಿಭಿನ್ನವಾಗಿರುತ್ತವೆ. ಯಾರ ಹತ್ರನೂ ಕೂಡ ಹೊಂದಾಣಿಕೆ ಅನ್ನುವಂಥದ್ದು, ಹೊಂದಿಕೊಳ್ಳುವಂಥದ್ದು ತುಂಬ ಕಷ್ಟಕರವಾಗಿರುತ್ತದೆ. ಹೀಗಿರುವಾಗ ಮಿಕ್ಕಿದ ಎಲ್ಲ ಸ್ನೇಹಿತರಿಂದ, ಕುಟುಂಬದವರಿಂದ, ಗ್ರಹಗತಿಗಳಿಂದ, ಯೋಗ ಬಲದಿಂದ ತನ್ನ ಇಚ್ಛಾಶಕ್ತಿಯನ್ನು ಈಡೇರಿಸಿಕೊಳ್ಳುವುದಕ್ಕೆ ಮುಂದಾಗಿರುತ್ತಾರೆ. ತಾನು ಯೋಚನೆ ಮಾಡುವಂತಹ ಗುಣಗಳು ಇನ್ಯಾರಿಗೂ ಬರದಿರ ಅಂತಹ ವಿಭಿನ್ನವಾದ ಆಲೋಚನೆಗಳು ರಾಹುವಿನಿಗೆ ನಂಬರ್ 4ರಲ್ಲಿ ಜನನ ಆದಂಥವರಿಗೆ ವಿಭಿನ್ನವಾಗಿರುತ್ತವೆ.